ಇದು ನೋಡಿ, ಹೆಸರುಕಾಳು ಮೊಳಕೆ ಪಲ್ಯನೂ ಮತ್ತು ಅದ್ರದ್ದು ಕಟ್ಟು ಸಾರು ಮಾಡಿದ್ದೀನಿ. ಈ ರೀತಿ ಮಾಡ್ಕೊಳ್ಳಿ, ತುಂಬ ಸಿಂಪಲ್ಲು, ತುಂಬ ರುಚಿಯಾಗಿತ್ತು. ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಪಲ್ಯ ಮಾಡಿಬಿಡೋಣ. ಇದಕ್ಕೋಸ್ಕರ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಬೇಕಾದಷ್ಟು, ಉದ್ದಕ್ಕೆ ಕಚ್ಚಿದ, ಉದ್ದಕ್ಕೆ ಸಣ್ಣ ಕಚ್ಚಿದ ಈರುಳ್ಳಿ, ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಗ ಫ್ರೈ ಆಗುತ್ತೆ ಗೊತ್ತಲ್ವ. ಇದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು 1-2 ನಿಮಿಷ ಫ್ರೈ ಆಗಿಬಿಡುತ್ತೆ ಬೇಗ. ಇದು ಬೆಳ್ಳುಳ್ಳಿ ಜಜ್ಜಿ ಹಾಕ್ತಾಯಿದ್ದೀನಿ, ಜಾಸ್ತಿ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಇದು ನೋಡಿ ಮೊಳಕೆ, ಹೆಸ್ರು ಕಾಳ್ದು ಮೊಳಕೆ. ಇದನ್ನ ನಾನು ಕುಕ್ಕರಲ್ಲಿ ಒಂದು ವಿಸಿಲ್ ಹಾಕ್ಸ್ತಾಯಿದ್ದೀನಿ. ಅಷ್ಟರೊಳಗೆ ಇದು ನೋಡಿ ಪಾಲಕ್ ಸೊಪ್ಪು ಫ್ರೈ ಮಾಡಿ ಅದರೊಳಗೇ ಹೆಸ್ರು ಕಾಳು ನೀರು ಬಸಿದ್ಕೊಂಡು ಈ ಮೊಳಕೆ ಇದರಲ್ಲಿ ಹಾಕಿದ್ದೀನಿ. ಇದಕ್ಕೆ ಜೀರಾ ಪೌಡ್ರ್ ಸ್ವಲ್ಪ, ಉಪ್ಪು ಸ್ವಲ್ಪ, ಅರಿಶಿನ ಇಷ್ಟು ಹಾಕಿ ಚೆನ್ನಾಗಿ 1-2 ನಿಮಿಷ ಫ್ರೈ ಮಾಡಬೇಕು. ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಒಂದು ಇಡೀ ಕಾಯಿ ತುರಿ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಒಳ್ಳೆ ರುಚಿ ರುಚಿಯಾದ ಇದು ಪಲ್ಯ. ಬೌಲ್ಗೆ ಹಾಕ್ಕೊಂಡು ತಿನ್ಬೋದು, ನಂಚ್ಕೊಂಡು ತಿನ್ಬೋದು, ಹೇಗೆ ತಿಂದರೂ ಚೆನ್ನಾಗಿರುತ್ತೆ ಇದು. ಮೊಳಕೆ ಬರ್ಸಿಲ್ಲ ಅಂದರೆ ಮಾಮೂಲಿ ಹೆಸ್ರು ಕಾಳಲ್ಲೂ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಈ ನೀರನ್ನು ಅಷ್ಟೇ ಸಿಂಪಲಾಗಿ ಮಾಡ್ತಾಯಿದ್ದೀನಿ ಸಾರು. ಸ್ವಲ್ಪ ಇವಾಗ ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಇವಾಗ ಕರಿಬೇವು, ಇದು ನೋಡಿ ಬೆಳ್ಳುಳ್ಳಿನೂ ಹಸಿಮೆಣ್ಸಿನ್ಕಾಯಿ ಜಜ್ಜಿ ಹಾಕಿದ್ದೀನಿ. ಪೆಪ್ಪರ್ ಪೌಡ್ರೂ ಒಟ್ಟಿಗೆ ಹಾಕ್ಕೋಬೋದು ನೀವು ಬೇಕಾದ್ರೆ. ಬೆಳ್ಳುಳ್ಳಿ, ಜೀರಿಗೆ, ಕಾಳು ಮೆಣಸು, ಹಸಿಮೆಣ್ಸಿನ್ಕಾಯಿ ಜಜ್ಜಿ ಹಾಕ್ಕೋಬೋದು. ಇದೊಂದು ನೀರು ಬಸ್ಕೊಂಡಿದ್ದೆ ಅಲ್ವಾ, ಅದರಲ್ಲಿ ಹಾಕ್ತಾಯಿದ್ದೀನಿ. ನಾನು ಪೆಪ್ಪರ್ ಪೌಡ್ರ್ ಹಾಕಿದ್ದೀನಿ, ಅದು ಮಿಸ್ ಆಗಿದೆ, ನಾನು ಕುಟ್ಟೋಕೆ ಹಾಕಿಲ್ಲ, ಸೈಡ್ಗಿತ್ತು ಅದಕ್ಕೆ. ಬೆಲ್ಲ ಒಂದು ಸ್ವಲ್ಪ, ಹುಣಸೆ ಹುಳಿ ಸ್ವಲ್ಪ, ಬೆಲ್ಲ ಹಾಕ್ತಾಯಿದ್ದೀನಿ ಈಗ ನೋಡಿ. ಸ್ವಲ್ಪ ಅರಿಶಿನ, ಒಂಚೂರು ಉಪ್ಪು ಹಾಕ್ಕೋಬೇಕು. ಬೇಯೋಕ್ಕೂ ಸ್ವಲ್ಪ ಉಪ್ಪು ಹಾಕಿದ್ದೀವಿ, ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ಇದನ್ನ ಚೆನ್ನಾಗಿ 1-2-3 ನಿಮಿಷ ಕುದಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಒಳ್ಳೆ ರುಚಿ ರುಚಿಯಾದ ಈ ಸೂಪ್ ಥರನೂ ಕುಡಿಬೋದು, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ. ನೀವು ಕಾಯಿ ಹಾಲು ಬೇಕಾದ್ರೂ ಹಾಕ್ಕೊಳ್ಳಿ, ನೀವು ಏನು ಹಾಕ್ದಿದ್ರೂ ಚೆನ್ನಾಗಿರುತ್ತೆ. ರಸಮ್ ಅಲ್ವಾ ಇದು, ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಜಜ್ಜೋಕೆ ನೋಡಿ, ಕಾಳು ಮೆಣಸು, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಜಜ್ಜಿ ಇಲ್ಲ ಮಿಕ್ಸಿಗೆ ಹಾಕಿ ಹಾಕಿ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿತ್ತು, ಮಾಡ್ಕೊಂಡು ನೋಡಿ ಒಮ್ಮೆ. ಈ ಪಲ್ಯನೂ ಬೌಲ್ಗೆ ಹಾಕ್ಕೊಂಡು ತಿನ್ಬೋದು, ಅನ್ನಕ್ಕೂ ಆಗುತ್ತೆ, ಈ ಸಾರು ಅನ್ನಕ್ಕೂ ಆಗುತ್ತೆ, ಸೂಪ್ ಥರನೂ ಕುಡಿಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾನು ಮುದ್ದೆ ಮಾಡ್ಕೊಂಡಿದ್ದು, ಮುದ್ದೆ ಏನು ತೋರಿಸ್ತಾ ಇಲ್ಲ. ಬಿಸಿ ಬಿಸಿ ಮುದ್ದೆ ಆದ ತಕ್ಷಣ ಬಡಿಸ್ಕೊಂಡು ತಿನ್ಬೇಕು ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾನು ಒಂದೇ ಮುದ್ದೆ ಮಾಡ್ಕೋತೀನಿ, ನಾನು ಒಬ್ಬಳೇ ತಿನ್ನೋದು. ಅದಕ್ಕೆ ಸಾರು ಹಾಕ್ಕೊಂಡು ಮಧ್ಯೆ ಮಧ್ಯೆ ಆ ಪಲ್ಯ ಎತ್ಕೊಂಡು ತಿಂದ್ಕೊಂಡು, ಈರುಳ್ಳಿ ಬೇಕಾದ್ರೆ ಇಟ್ಕೊಳ್ಳಿ, ಸೌತೆಕಾಯಿ ಇಟ್ಕೊಳ್ಳಿ, ಎಲ್ಲ ಇಟ್ಕೊಂಡು ಆರಾಮಾಗಿ ತಿನ್ನಿ ಕೂತ್ಕೊಂಡು, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ಸಾರು ಹಂಗೆ ಹಾಕ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ನೀವು ನೋಡಿ, ಪಲ್ಯದ ಜೊತೆ ಸ್ವಲ್ಪ ಎತ್ಕೊಂಡು ತಿನ್ನಿ.